ಇ ಡಿ ಸಂಸ್ಥೆ ಹಿಂದೆಯಿಂದಲೂ ನಾವು ಹೇಳ್ತಾ ಇದ್ದೀವಿ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ, ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ. ಇ ಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಎನ್ ಐ ಎ ಇರ್ಬೋದು, ಆಮೇಲೆ I T department, they are working purely to the tune of Mister Amit Shah and R S S B J P. ಇಪ್ಪತ್ತೊಂಬತ್ತನೇ ತಾರೀಕು central agency should take over the investigation against Siddaramaiah ಅಂತ ಪತ್ರ ಬರೆದು ವಿತಿನ್ ಟೂ ಅವರ್ಸ್ಗೆ ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಬ್ಬ ಸೈಡ್ ಆ್ಯಕ್ಟ್ರು ಒಂದು ಸಿನಿಮಾದಲ್ಲಿ ರಮೇಶ್ ಜಾರಕಿಹೊಳಿ ವಿರುದ್ಧ ಒಂದು ಹತ್ತು ಪತ್ರವನ್ನು ಬರೆದಿರ್ಬೋದು ನಾನು. ಸಾವಿರದ ಇನ್ನೂರು ಕೋಟಿ ಹಗರಣ ಆಗಿರುವಂಥ ವಿಚಾರದಲ್ಲಿ ಹತ್ತು ಪತ್ರ ಬರೆದಿದ್ದೀನಿ ನಾನು last year, before last year. ಒಂದೇ ಒಂದು ಅಕ್ನಾಲೆಜ್ಮೆಂಟು ಕೂಡ ಕೊಡಲಿಲ್ಲ ಇ ಡಿ ಅವರು. ಕಮ್ what May, ಸಿದ್ದರಾಮಯ್ಯ ಸಾಹೇಬರು he will never resign. B J P ದೇಶವನ್ನು ಅಲ್ಲೋಲ್ ಕಲ್ಲೋಲ ಮಾಡ್ತಾರೆ. ಹಿಟ್ಲರ್ ರೂಲ್ಗಿನ್ನ ವರ್ಸ್ಟ್ ಆಗಿದೆ ಬಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ ರೂಲಿಂಗು. ಸುಳ್ಳನ್ನು ಹತ್ತು ಸಾರಿ ಹೇಳಿ ಜನಗಳಿಗೆ ನಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಏಜೆನ್ಸಿಗಳನ್ನು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಈಗ ಏನು ಕೇಂದ್ರದ ಏಜೆನ್ಸಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಇದ್ದಕ್ಕಿದ್ದಂಗೆ ಮೂಡ ವಿಚಾರದಲ್ಲಿ ಎಂಟ್ರಿ ತಗೊಂಡಿರುವಂಥದ್ದು, ಮೂಡಾದಲ್ಲಿ ಆಗಿರುವಂಥ ಹಗರಣಗಳ ಬಗ್ಗೆ ತನಿಖೆ ಮಾಡುವಂಥದ್ದಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಮೂಡಾದಲ್ಲಿ ಹಗರಣ ಆಗಿರುವಂಥ ವಿಚಾರದಲ್ಲಿ ನೀವು ಎಫ್ ಐ ಆರ್ ದಾಖಲು ಮಾಡಿದರೆ ನಾವು ಅಪ್ರಿಷಿಯೇಟ್ ಮಾಡ್ತಿದ್ದೋ. ಮೂಡಾ ವಿಚಾರದಲ್ಲಿ ನೀವು ತನಿಖೆ ಮಾಡುವಂಥದ್ದಕ್ಕೆ ಎಫ್ ಐ ಆರ್ ಮಾಡಿಲ್ಲ, ಸಿದ್ದರಾಮಯ್ಯನವ್ರ ವಿರುದ್ಧ ತನಿಖೆ ಮಾಡುವಂಥದ್ದಕ್ಕೆ ಎಫ್ ಐ ಆರ್ ಮಾಡಿದ್ದೀರಿ. ಇ ಡಿ ಸಂಸ್ಥೆ ಹಿಂದೆಯಿಂದಲೂ ನಾವು ಹೇಳ್ತಾ ಇದ್ದೀವಿ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ, ಅದನ್ನು ಪ್ರೂವ್ ಮಾಡ್ತಾ ಇದ್ದಾರೆ. ಇ ಡಿ ಇರ್ಬೋದು, ಸಿ ಬಿ ಐ ಇರ್ಬೋದು, ಎನ್ ಐ ಎ ಇರ್ಬೋದು, ಆಮೇಲೆ I T department, they are working purely to the tune of Mister Amit Shah and R S S B J P ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ. ಏನು ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರ ಮಿಸ್ಸಸ್ ಅವರ ಹದಿನಾಲ್ಕು ಸೈಟ್ಗಳನ್ನು ಪರಿಹಾರ ರೂಪದಲ್ಲಿ ಅವರು ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಕಳ್ಕೊಂಡಿದ್ದಕ್ಕೆ ತಗೊಂಡಿದ್ದಾರೆ. ಆ ವಿಚಾರದಲ್ಲಿ ಒಂದು ದೊಡ್ಡ ಕೋಲಾಹಲವನ್ನು ಇಡೀ ದೇಶದಲ್ಲಿ ಸೃಷ್ಟಿ ಮಾಡುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡಿರುವಂಥದ್ದು ತಕ್ಕ ಮಟ್ಟಿಗೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಯಶಸ್ಸಾಗಿದ್ದಾರೆ. ಗವರ್ನರ್ ಆಫೀಸ್ನ ಮಿಸ್ಯೂಸ್ ಮಾಡಿಕೊಂಡ್ರು, ಹೈಕೋರ್ಟ್ಗಳು ಗವರ್ನರ್ ಮಿಸ್ಯೂಸ್ ಮಾಡ್ಕೊಂಡಿರೋದನ್ನ ಎತ್ತಿಡಿಯುವಂಥ ಕೆಲಸವನ್ನು ಮಾಡಿರುವಂಥದ್ದು ನಾವು ಕಂಡ್ವಿ. ಜನಪ್ರತಿನಿಧಿ ಕೋರ್ಟು ತನಿಖೆ ಮಾಡುವಂಥದ್ದಕ್ಕೆ ಲೋಕಾಯುಕ್ತಗೆ ಆದೇಶ ಮಾಡಿದೆ. ತನಿಖೆ ಈಗ ತಾನೇ ಶುರು ಮಾಡಿದ್ದಾರೆ. ಮೂವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಕುಮಾರಸ್ವಾಮಿಯವರು ಒಬ್ಬ I P S officer ವಿರುದ್ಧ ಒಂದು ಪತ್ರವನ್ನು ಬರೀತಾರೆ. ಅಮಿತ್ ಶಾರವರಿಗೆ ಎಚ್ ಡಿ ಕುಮಾರಸ್ವಾಮಿಯವರು ಒಂದು ಪತ್ರ ಬರೀತಾರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಎರಡನೇ ಪ್ಯಾರಾಗ್ರಾಫಲ್ಲಿ ಅವ್ರು ಏನು ಹೇಳ್ತಾರೆ ನೋಡಿ. I am sure you understand the dangerous implications of what I am trying to state in this letter. It may be imperative for central agencies to take over the investigation against Shri Siddaramaiah ಅಂತ ಬರೀತಾರೆ.
ಇಪ್ಪತ್ತೊಂಬತ್ತನೇ ತಾರೀಕು central agency should take over the investigation against Siddaramaiah ಅಂತ ಪತ್ರ ಬರೆದು ವಿತಿನ್ ಟೂ ಅವರ್ಸ್ಗೆ ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಬ್ಬ ಸೈಡ್ ಆ್ಯಕ್ಟ್ರು ಒಂದು ಸಿನಿಮಾದಲ್ಲಿ, ಪಾಪ ಕಮಿಡಿಯನ್ನು, ಅವನಿಗೇನೋ ಒಂದಷ್ಟು ಕೂಲಿ ಕೊಡ್ತಾರೆ, ಅವರು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಎಲ್ಲಿ? ಇಮೇಲ್ ಮೂಲಕ ಕಂಪ್ಲೇಂಟ್ ಮಾಡಿ within eight to ten hours ಒಳಗಡೆ ಇ ಸಿ ಐ ಆರ್ ಅಂತ ಒಂದು ಎಫ್ ಐ ಆರ್ ಬುಕ್ ಮಾಡ್ತಾರೆ ಇ ಡಿ ಅವರು.
ಅಲ್ಲ ಸರ್, ಈಗ P M L A act ಇದರಲ್ಲಿ ಹೆಂಗೆ ಅದು ಬರುತ್ತೆ ಅಂತ.
ಅದನ್ನೇ ಹೇಳ್ತಾ ಇರೋದು, P Enforcement Director should come into play only if there is a money laundering case. ಅಂದರೆ ಮನಿ
ಇಲ್ಲಿ ವ್ಯವಹಾರ ಆಗಿದೆ ಇದು ಅಂತ.
ಹಣದ ವ್ಯವಹಾರ ವ್ಯತ್ಯಾಸ ಆಗಿರುವಂಥದ್ದು, ಎಕನಾಮಿಕಲ್ ಅಫೆನ್ಸ್, ಅಪರಾಧ ಆಗಿರುವಂಥದ್ದು, ವಹಿವಾಟಲ್ಲಿ ಅಪರ ಆಗಿರುವಂಥ ಅಪರಾಧ ಆಗಿರುವಂಥದ್ದು ಪ್ರೈಮಾಫೇಸಿ ಮೇಲ್ನೋಟಕ್ಕೆ ದಾಖಲೆಗಳ ಸಮೇತ ಕಂಡು ಬಂದರೆ ಮಾತ್ರ ಇಡಿಗೆ ಇಡಿ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶ ಇರೋದು. ಇಲ್ಲಿ ಪಿ ಎಮ್ ಎಲ್ ಎ ಆ್ಯಕ್ಟೇ ಅನ್ವಯಿಸ ಅನ್ವಯಿಸುವಂಥದ್ದಕ್ಕೆ ಅವಕಾಶನೇ ಇಲ್ಲ. ಸಿದ್ದರಾಮಯ್ಯನವ್ರ ಪಾತ್ರನೇ ಇಲ್ಲ. ಸಿದ್ದರಾಮಯ್ಯನವರ ಮಿಸಸ್ಗೆ ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ಮೂಡಾದವರು ಇಲ್ಲಿಗಲ್ಲಾಗಿ ಅಕ್ವೈರ್ ಮಾಡ್ಕೊಂಡಿರೋದಕ್ಕೆ ಪರ್ಯಾಯವಾಗಿ ಪರಿಹಾರವನ್ನು ಕೊಟ್ಟಿರುವಂಥದ್ದು ಹದಿನಾಲ್ಕು ಸೈಟು. ಅದು ಸಿದ್ದರಾಮಯ್ಯನವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅನ್ನುವಂಥದ್ದು ಅಪರಾಧ. ಮನಿ ಲಾಂಡ್ರಿಂಗ್ ಎಲ್ಲಿ ಬರುತ್ತೆ? ಮನಿ ವಹಿವಾಟು ಎಲ್ಲಿದೆ ಇಲ್ಲಿ? ಇ ಡಿ ಅವ್ರನ್ನ ಯಾಕೆ ತಗೊಂಬಂದರು ಇಲ್ಲಿ ಪಿಕ್ಚರ್ಗೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವ ಕೃಷ್ಣಮಯಿ ಸ್ನೇಹ ಸ್ನೇಹಮಯಿ ಕೃಷ್ಣ ಅನ್ನುವಂಥದ್ದು ಒಬ್ಬ ಆರ್ಡಿನರಿ ಒಬ್ಬ ಪರ್ಸನ್ ಅಷ್ಟೇ.
ಸರ್, ಈಗ ಈಗ ಈ
ಅವನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅನ್ನುವಂಥ ವ್ಯಕ್ತಿ ಒಂದು ದೂರು ಕೊಟ್ಟರೆ within eight hours F I R ದಾಖಲು ಮಾಡ್ಬೋದಾ? ರಮೇಶ್ ಜಾರಕಿಹೊಳಿ ವಿರುದ್ಧ ಒಂದು ಹತ್ತು ಪತ್ರವನ್ನು ಬರೆದಿರ್ಬೋದು ನಾನು. ಸಾವಿರದ ಇನ್ನೂರು ಕೋಟಿ ಹಗರಣ ಆಗಿರುವಂಥದ್ದು ವಿಚಾರದಲ್ಲಿ ಹತ್ತು ಪತ್ರ ಬರೆದಿದ್ದೀನಿ ನಾನು last year, before last year. ಒಂದೇ ಒಂದು ಅಕ್ನಾಲಜ್ಮೆಂಟು ಕೂಡ ಕೊಡಲಿಲ್ಲ ಇ ಡಿ ಅವರು. ಸ್ನೇಹಮಯಿ ಕೃಷ್ಣನ ವಿಚಾರದಲ್ಲಿ ಪಟ್ ಅಂತ ಬಂದು ಎಫ್ ಐ ಆರ್ ದಾಖಲು ಮಾಡ್ತಾರೆ. ಎಲ್ಲಿ ಪ್ರೈಮಾ ಫೈಸಿ ಎಷ್ಟು ಎಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ? ಇಲ್ಲಿ ಮನಿ ಲಾಂಡ್ರಿಂಗಲ್ಲಿ ಈ ಕೇಸ್ ಬರುತ್ತೆ ಅನ್ನುವಂಥದ್ದು ಎಸ್ಟಾಬ್ಲಿಷ್ ಮಾಡಿರುವಂಥದ್ದಕ್ಕೆ ಅವಕಾಶ ಎಲ್ಲಾಗಿದೆ? ಕೋರ್ಟ್ ಹೇಳಿದೆಯಾ? ಇಲ್ಲ ಲೋಕಾಯುಕ್ತ ತನಿಖೆ ರಿಪೋರ್ಟ್ ಬಂದಿದೆಯಾ? ಅದಾದಮೇಲೆ ಬರಬೇಕಲ್ವ ಇವರು? ಸೈಮಲ್ಟೇನಿಯಸ್ ಬಂದಿದ್ದಾರೆ ಅಂದ್ರೆ ಅರ್ಥ ಏನು? ಎಫ್ ಐ ಆರ್ ಹಾಕಿದರೆ ನೆಕ್ಸ್ಟು ಸಿದ್ದರಾಮಯ್ಯನವನ್ನು ಕೆಳಗಡೆ ಇಳಿಸ್ಬೇಕು, ಅದಕ್ಕೆ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಇದು ಹಂತ ಹಂತವಾಗಿ ಮಾಡುವಂಥದ್ದು ಪ್ರೀ ಪ್ಲಾನ್ ಮಾಡಿರುವಂಥದ್ದು. ಅದನ್ನು ನಾವು ಫೇಸ್ ಮಾಡ್ತೀವಿ, ಲೀಗಲಾಗಿ ಫೇಸ್ ಮಾಡ್ತೀವಿ, ರಾಜಕೀಯವಾಗಿ ಫೇಸ್ ಮಾಡ್ತೀವಿ.
ಅಲ್ಲ, ಈಗ ಇದ್ರ ವಿರುದ್ಧ ಏನಾದ್ರು ಕೋರ್ಟ್ ಅಲ್ಲ, ಕೋರ್ಟ್ಗೆ ಏನಾದ್ರು ಹೋಗ್ತೀರಾ ಸರ್ ಇ ಡಿ ವಿರುದ್ಧ?
ಹೌದು, ಎಲ್ಲ ಆ್ಯಂಗಲಲ್ಲೂ ಎಲ್ಲ ಆ್ಯಂಗಲಲ್ಲೂ ನಾವು ಅಸೆಸ್ ಮಾಡ್ತಾಯಿದ್ದೀವಿ. ನಮ್ಮ ಲೀಗಲ್ ಟೀಮ್ ಜೊತೆ ಸಿದ್ದರಾಮಯ್ಯ ಸಾಹೇಬರು ಅಸೆಸ್ ಮಾಡ್ತಾ ಇದ್ದಾರೆ. ಏನು ನಮ್ಗೆ ಎಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಕಂಡು ಬರುತ್ತೋ ಅದನ್ನು ನೂರಕ್ಕೂ ನೂರಷ್ಟು ನಮ್ಗೆ ಅಲ್ಟಿಮೇಟಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೋರ್ಟ್ ಮೂಲಕನೇ ಸಿಗುವಂಥದ್ದಾಗಬೇಕು, ಸಿಗುತ್ತೆ. ಜನತಾ ನ್ಯಾಯಾಲಯ ಇದೆ, ಜನತಾ ನ್ಯಾಯಾಲಯ ಜನತಾದ ಜನತಾ ನೋಡ್ತಾ ಇದ್ದಾರೆ, ಜನರು ನೋಡ್ತಾ ಇದ್ದಾರೆ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವ್ರನ್ನ ಕಿರುಕುಳ ಕೊಡ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವರ ಕಾರ್ಯವೈಖರಿಯನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಒಬ್ಬ ಹಿಂದುಳಿದ ವರ್ಗದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಂಥದ್ದು ಸಹಿಸೋಕ್ಕಾಗದೇ ಇರುವಂಥದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವ್ರಿಗೆ ಎಷ್ಟು ಹೊಟ್ಟೆ ಉರಿ ಹತ್ಕೊಂಡಿದೆ ಅನ್ನುವಂಥದ್ದು ಜನಗಳು ನೋಡಲಿ.
ಸಿದ್ದರಾಮಯ್ಯನವರು ನೆದೆ ಎದೆಗುಂದೋದು ಬೇಡ, ಕುಗ್ಗೋದು ಬೇಡ. ಇಡೀ ಎಂಟೈರ್ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಕಾರ್ಯಕರ್ತ ಆದಿಯಾಗಿ ಸಣ್ಣ ಕಾರ್ಯಕರ್ತನಿಂದ ಹಿಡಿದು ದೊಡ್ಡ ಕಾರ್ಯಕರ್ತನವರೆಗೂ ಸಿದ್ದರಾಮಯ್ಯನವ್ರ ಜೊತೆ ಇರ್ತೀವಿ. ಕಮ್ what May, ಸಿದ್ದರಾಮಯ್ಯ ಸಾಹೇಬರು he will never resign, he will continue to be chief minister, will come out with all this orders.
ಅಲ್ಲ, ಇರ್ತಾರೆ Sir.
ಅದು B J P J D ಎಸ್ನವರು ಹುನ್ನಾರ ಎಷ್ಟು ಮಟ್ಟಿಗೆ ಅದು ಯಾವ ಲೆವೆಲ್ಗೆ ಹೋಗುತ್ತೆ ಅನ್ನುವಂಥದ್ದು ಮಾಡಲಿ, ನಾವು ಅದನ್ನು ಫೇಸ್ ಮಾಡುವಂಥದ್ದಕ್ಕೆ ರೆಡಿ ಇದ್ದೀವಿ. ಅದಕ್ಕೆ ನಾವು ಸಿದ್ದರಾಮಯ್ಯನವ್ರ ಜೊತೆ ಇದ್ದೀವಿ. ಸಿದ್ದರಾಮಯ್ಯನವ್ರನ್ನ ಒಬ್ಬರನ್ನ ಅರೆಸ್ಟ್ ಮಾಡೋದಲ್ಲ, ಇಡೀ ರಾಜ್ಯದಲ್ಲಿ ಇರುವಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತನ ಅರೆಸ್ಟ್ ಮಾಡಲಿ, ನಾವು ಹೋಗ್ತೀವಿ, ನಾವು ಜೈಲಿಗೆ ಹೋಗ್ತೀವಿ, ನಾವು ರೆಡಿ ಇದ್ದೀವಿ. ಸಿದ್ದರಾಮಯ್ಯನವ್ರ ಜೊತೆ ಜೈಲಿಗೆ ಹೋಗಕ್ಕೆ ರೆಡಿ ಇದ್ದೀವಿ, ಅರೆಸ್ಟ್ ಮಾಡಲಿ. ಬಿ ಜೆ ಪಿ ಇಡೀ ದೇಶವನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಹಿಟ್ಲರ್ ರೂಲ್ಗಿನ್ನ ವರ್ಸ್ಟ್ ಆಗಿದೆ ಬಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ರೂಲಿಂಗು. ಇಲ್ಲಿ ರಾಜ್ಯದಲ್ಲಿ ಭಾಳ ವರ್ಸ್ಟಾಗಿ ಬಿಹೇವ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ಯಾರೋ ಆ ಹುಬ್ಳಿ ಮಿನಿಸ್ಟ್ರು ಪ್ರಹ್ಲಾದ್ ಜೋಶಿ, ಅಶೋಕು, ವಿಜಯೇಂದ್ರ, ಕುಮಾರಸ್ವಾಮಿ, ಇಷ್ಟು ಜನನೂ ಭಾಳ ಎಫೆಕ್ಟಿವ್ ಆಗಿ ಈ ವಿಚಾರವನ್ನು ಸುಳ್ಳನ್ನು ಹತ್ತು ಸಾರಿ ಹೇಳಿ ಜನಗಳಿಗೆ ನಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಏಜೆನ್ಸಿಗಳನ್ನು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಏಜೆನ್ಸಿಗಳ ಥರ ಕೆಲಸ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದನ್ನು ನೋಡೋಣ, ಅದು ಎಷ್ಟು ದಿವಸ ನಡೀತದೆ ಅನ್ನುವಂಥದ್ದು ನಾವು ನೋಡುವಂಥ ಕೆಲಸವನ್ನು ಮಾಡ್ತೀವಿ.